ಓಂ ಶ್ರೀ ಗುರುದೇವಾಯ ನಮಃ. ಎಸ್ ಜೆ ಗುರುಕುಲ ಚಿಕ್ಕಶೆಲ್ಲಿಕೇರಿ. ಈ ಯೂಟ್ಯೂಬ್ ಚಾನಲ್ ಬರ್ತಕ್ಕಂತಹ ಸಕಲ ವಿಡಿಯೋಗಳನ್ನು ನೋಡಿ, ಕೇಳಿ, ಆನಂದಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ಒಂದು ಯೂಟ್ಯೂಬನ್ನು ಬೆಳೆಸಿ.
ಸಾಂಬ ಶಿವ ಜೈ ನಮ ಪಾರ್ವತಿ ಪತೈ ಶಿವ ಹರ ಹರ ಮಹಾದೇವ. ಗ್ರಾಮದೇವಿ ಮಾತಾ ಕಿ, ದುರ್ಗಾ ದೇವಿ ಮಾತಾ ಕಿ, ಶ್ರೀ ಬಾಳಂಬ ಮಾತಾ ಕಿ, ರಾಜರಾಜೇಶ್ವರಿ ಮಾತಾ ಕಿ, ರುದ್ರಮುನಿ ಶಿವಾಚಾರ್ಯ ಸ್ವಾಮಿ ಮಹಾರಾಜ್ ಕಿ ಜೈ. ಮಂಗಲಂ ಜೈ ನಮ ಪಾರ್ವತಿ ಪತೈ ಶಿವ ಹರ ಹರ ಮಹಾದೇವ. ಭಕ್ತರ ರಕ್ಷಿಪೆ ಶ್ರೀ ಮಹಾದೇವಿ, ದುಷ್ಟರ ಸಂಹರಿಸಿದ ಮಹಾತಾಯಿ, ಪರತರ ಸುಖ ನಿಧಿ ವರ ನಿಜ ಗೌರಿ, ಪರಮ ದಯಾನಿಧಿ ಅಂಬಾ ಭವಾನಿ. ಹರಿಹರ ವಂದಿತೆ ಶ್ರೀ ಮಹಾತಾಯಿ, ಮಧುಕೈಟಭರನು ವಧಿಸಿದ ತಾಯಿ, ಕಾರಣ ರೂಪಿಣಿ ಕೀರ್ತಿ ಕಲಾಪಿ, ಪರಮ ದಯಾನಿಧಿ ಅಂಬಾ ಭವಾನಿ. ಬಿಂಬದ ರಕ್ಕಸರಿ ಜಗದೊಳಗೆ ಬಿಂಬಿಸಿ ಪೀಡಿಸುತ್ತಿರೆ ಧರೆಯೊಳಗೆ, ಶುಂಭಾನಿ ಸುಂಬರ ವಧಿಸಿದ ಜನನಿ, ಪರಮ ದಯಾನಿಧಿ ಅಂಬಾ ಭವಾನಿ. ಸುರರನು ರಕ್ಕಸ ತಾಧಳಿಸಲು ಹರಿಹರರೆಲ್ಲರೂ ವಂದಿಸುತ್ತಿರಲು, ಮಹಿಷನ ಮರ್ದಿಸಿ ರಕ್ಷಿತ ತಾಯಿ, ಪರಮ ದಯಾನಿಧಿ ಅಂಬಾ ಭವಾನಿ. ರಕ್ತಬೀಜಾಸುರ ವರವನ್ನು ಪಡೆದು ರಕ್ತದ ಹನಿಯಲ್ಲಿ.
ಹುಟ್ಟುತ್ತಿರಲು ಬಾಯಿ ತೆರೆದವರನ್ನು ನುಂಗಿದ ಜನನಿ ಪರಮದಯಾನಿಧಿ ಅಂಬಾ ಭವಾನಿ. ಮುಂಡ ಮುಂಡರು ಕದನಕ್ಕೆ ಬರಲು ಚೆಂಡಾಡಿದ ಚಾಮುಂಡಿಯ ನೀನು ಬಂಡರ ಬಡಿವಾರ ಮುರಿದವರೆ ಪರಮದಯಾನಿಧಿ ಅಂಬಾ ಭವಾನಿ. ಜನರಿಗೆ ವರವನ್ನು ನೀಡಿ ಈ ಜಗತ್ತವರನ್ನು ಒಡೆಯರ ಮಾಡಿ ಕಾಪಾಡಿದ ಪಾರ್ವತಿ ನೀನಮ್ಮ ಪರಮದಯಾನಿಧಿ ಅಂಬಾ ಭವಾನಿ. ಹಾಲಾಹಲ ವಿಷವನ್ನು ಕುಡಿದ ಶಿವನು ಸಾಯದೆ ತಾನು ಬದುಕಿದ ನೆನದು ಅದು ನಿನ್ನಯ ಮಾಂಗಲ್ಯದ ಮಹಿಮೆ ಪರಮದಯಾನಿಧಿ ಅಂಬಾ ಭವಾನಿ. ಹೇಳಲು ಹೆಸರಿಲ್ಲದ ಭವನು ತಾನು ಪಾಳಲೋಚನ ಎಂದೆನಿಸಿಯನು ಬಾಳಿಸಿ ಬೆಳಗಿದ ಮಹಿಮಳೆ ನೀನು ಪರಮದಯಾನಿಧಿ ಅಂಬಾ ಭವಾನಿ. ಮೊರೆಗಳು ಭಜಿಸುವ ಭಕ್ತರ ಕರೆದು ಪರಿ ಪರಿ ಪಾಪಗಳೆಲ್ಲವ ಕಳೆದು ವರಸಿರಿ ಸೌಭಾಗ್ಯವ ನೀಡುವೆನಿ ಪರಮದಯಾನಿಧಿ ಅಂಬಾ ಭವಾನಿ. ನವರಾತ್ರಿಯಲ್ಲಿ ತವ ಚರಣವನ್ನು ನವವಿಧ ಭಕ್ತಿಯಲ್ಲಿ ಪೂಜಿಸುವ ಶ್ರವಣವ ಮಾಡುವ ಭಕ್ತರಗಂಧ ಪರಮದಯಾನಿಧಿ ಅಂಬಾ ಭವಾನಿ.
ಬರೆದಿರುವ ಮಹಾಗ್ರಂಥವನ್ನ ಸೂತ ಪುರಾಣಿಕರಿಗೆ ಪುರಾಣಿಕರು ಶೌನಿಕ ಮಹರ್ಷಿಗಳಿಗೆ ಹೇಳಿಕೊಂಡು ಬರ್ತಾ ಇದ್ದಾರೆ. ಯಾಕಂದ್ರೆ ಇದು ಒಬ್ಬರಿಂದ ಒಬ್ಬರಿಗೆ ಬಂದಿರತಕ್ಕಂಥದ್ದು, ಅದನ್ನ ಭಿನ್ನ ಮಾಡ್ತಾ ಇದ್ದಾನ ಬಸವೇಶ್ವರನೇ. ಏನ್ ಮಾಡ್ತಾನಂದ್ರೆ ಶಿವನಿಗೆ ನಮಸ್ಕಾರ ಮಾಡಿ ಕೇಳಿಕೊಳ್ತಾ ಇದ್ದಾನೆ, ಯಾವ ದೇವಿಯ ಚರಿತಾಮೃತವನ್ನ ನೀನೇ ನನಗೆ ನುಡಿಸು ಅಂತ ಹೇಳಿ ಹೇಳಿಕೊಂಡು ಬಂದಾಗ ಅಲ್ಲಿ ಒಂದಿಷ್ಟು ನಿಯಮಗಳನ್ನ ಹೇಳಿಕೊಂಡು ಬರ್ತಾ ಇದ್ದ. ಯಾವತ್ತೂ ಶ್ರೀದೇವಿಯ ಚರಿತಾಮೃತವನ್ನ ನಾವು ಪಾರಾಯಣ ಮಾಡಬೇಕಾಗಿತ್ತಂದ್ರೆ ನಿಯಮಗಳಿರ್ತವೆ. ನೀವು ಮನೆಯೊಳಗೆ ಒಂದು ದೇವ್ರ ಪೂಜೆ ಮಾಡ್ಬೇಕಾದ್ರೂ ನಿಯಮ ಇರ್ತದೆ. ಮತ್ತೆ ಯಾವ್ದುಗಳೇ ವಿಭೂತಿ ಪತ್ರಿ ತಗೊಂಡು ಪೂಜೆಗೆ ಹೋಗ್ತೀರೇನ್ರಿ? ಯಾವ್ದುಗಳೇ ವಿಭೂತಿ ಪತ್ರಿ ಪತ್ರಿ ತಗೊಂಡು ಹೋಗಕ್ಕಾಗಲ್ಲ. ಸ್ನಾನ ಮಾಡ್ತೀರಿ, ಯಾವ ಮಡಿಯಾಗಿರುವ ಬಟ್ಟೆಗಳನ್ನು ಹಾಕೊಂಡು ಗಂಧ ಪುಷ್ಪ ಪತ್ರಿಗಳನ್ನ ತೆಗೆದುಕೊಂಡು ನಿಯಮದಿಂದ ಹೇಗೆ ಮಾಡ್ತಾ ಇದ್ದೀರಲ್ಲ, ಹಾಗೆ ದೇವಿ ಪುರಾಣಕ್ಕೂ ಕೂಡ ಹೇಳಿಕೊಂಡು ಬರ್ತಾರೆ. ಸತ್ವ ರಜತಮ ರೆಣಿಪ ಗುಣಗಳಿಂದ ಯುಕ್ತವಾಗಿರುವಂತಹ ಈ ಶಿವಪುರದಲ್ಲಿ ವರ್ಣನೆಯನ್ನ ಮಾಡಿಕೊಂಡು ಬರ್ತಾರ. ಇಪ್ಪತ್ತೈದು ತತ್ವಗಳಿಂದ ಯುಕ್ತವಾಗಿರುವಂತದ್ದು ಈ ದೇಹದ. ಈ ದೇಹವನ್ನೇ ಮೊದಲು ಮಾಡಿಕೊಂಡು ಇಲ್ಲಿ ಬರ್ತಕ್ಕಂಥದ್ದೇ ದೇಹದ ಪುರಾಣವೇ ದೇವಿಯ ಪುರಾಣದ ಅಂತ ಹೇಳಿಕೊಂಡು ಬರ್ತಾರೆ. ಅದಕ್ಕೆ ಸತ್ವಗುಣ. ಈಗ ನಾವು ದೇವಿ ಪುರಾಣ ಮಾಡ್ತೀವಿ ಅಂತಂದ್ರೆ ನಾವು ಸಂಕಲ್ಪ ಮಾಡಿಕೊಂಡು ಪೂಜಾ ಮಾಡಿಕೊಂಡು ಕುಂತು ಬರೇ ಪಾರಾಯಣ ಮಾಡಿದ್ರಲ್ಲ, ಅದು ಪೂರ್ಣ ಕಾಮ ಮತ್ತು ಅಪೂರ್ಣ ಕಾಮ ಅಂತಿರ್ತದ. ಪೂರ್ಣ ಕಾಮ ಅಂದ್ರೆ ಆಶೆ ಸಂಪೂರ್ಣವಾಗಿರುವ ಆಶೆ ಲಭಿಸ್ಬೇಕು, ಪೂರ್ಣ ಕಾಮ. ಇನ್ನೊಂದು ಅಪೂರ್ಣ ಕಾಮ. ಯಾಕೆ ಅಂತ ಕೇಳಿದ್ರೆ, ಈಗ ಒಬ್ಬ ಹೆಣ್ಮಗಳು ದೇವಿ ಪುರಾಣ ಮಾಡಬೇಕು, ನಾನು ದೇವಿ ನನಗೆ ಒಳ್ಳೇದು ಮಾಡ್ಲಿ ಅಂತ ಸಂಕಲ್ಪ ಮಾಡಿದ್ಲು. ಗಂಡನ ಜೊತೆ ಜಗಳ ಮಾಡಿ ಬಂದಾಳ, ದೇವಿ ಪುರಾಣ ಮಾಡಾಕತ್ತಾಳ. ಮತ್ತ ಇದು ಹೆಂಗಾಕತ್ರಿ? ಮತ್ತಿದು ಅಪೂರ್ಣ ಕಾಮ ಆಗ್ತದ. ಅಲ್ಲಿ ಸಂಕಲ್ಪ ಮಾಡ್ಲಿ, ನಾನು ಅದಾವ ನಿಮಿತ್ತದಿಂದ ನ್ಯಾಯ ಬಂತೋ ಗೊತ್ತಿಲ್ಲ, ನನ್ನ ಗಂಡ ನನ್ನನ್ನ ಮೆಚ್ಚಿಸಲಿ, ನನ್ನ ಗಂಡ ನನ್ನನ್ನ ಸ್ವೀಕರಿಸಲಿ, ದೇವಿಯ ಕೃಪಾ ಆಶೀರ್ವಾದ ಆಗಲಿ ಅಂತ ಪೂರ್ಣ ಕಾಮದಿಂದ ಅದನ್ನ ಪಾರಾಯಣ ಮಾಡಿದರೆ ಅದು ಸಂಪೂರ್ಣ ಫಲ ದೊರೀತದ. ಇಲ್ಲಾಂದ್ರೆ ಅಪೂರ್ಣ ಕಾಮ. ಪುರುಷರಿಗೂ ಹಂಗೆ ಅದ. ಏನೋ ಒಂದಿಷ್ಟು ವಿಚಾರಗಳನ್ನ ಬಿಟ್ಟು ಕೇವಲ ತನಗ ಬೇಕಾಗಿರ್ತಕ್ಕಂಥದ್ದು ಅಲ್ಪ ಸ್ವಲ್ಪ ಮಾಡುವುದರಿಂದ ಅಪೂರ್ಣ ಕಾಮ ಅಂದ್ರೆ ಅಲ್ಪ ಆಶಯಗಳಿಂದ ಯುಕ್ತ ಆಯಿತು ಅಂದ್ರೆ ಈ ದುಡದಷ್ಟು ಪಗಾರ ಅಂತಾರಲ್ರಿ, ಒಂದ್ ನಾಲ್ಕು ದಿನ ದುಡಿದು ಮುಗಿತು, ಹೊಟ್ಟಿಗೆ ನೆತ್ತಿಗೆ ಚಾಟಿ ಆಗ್ತದೆ. ಅದಕ್ಕೆ ಸಂಪೂರ್ಣ ಕಾಮನೆಗಳು ದೊರಿಬೇಕಾಗಿತ್ತು ಅಂತಂದ್ರೆ ಯಾವುದೇ ಕಾಮರಹಿತವಾಗಿರುವಂತಹ ನಿರ್ಲಿಪ್ತತೆಯಿಂದ ಭಗವತಿಯ ಸ್ಮರಣ ಮಾಡಿದರೆ ಅವರ ಜೀವನ ಪಾವನ ಆಗ್ತದೆ. ಅದಕ್ಕೆ ಇಲ್ಲಿ ಸತ್ವ ರಜ ತಮೋ ಅಂತಂದ್ರೆ ಯಾವ ರಜೋಗುಣ ಅಂದ್ರೆ, ರಜೋಗುಣ ಅಂದ್ರೆ ಬ್ರಹ್ಮ. ಬ್ರಹ್ಮ ಒಳಗು ಮತ್ತು ಹೊರಗು ರಜೋಗುಣದಿಂದ ಯುಕ್ತವಾಗಿರ್ತಕ್ಕಂಥ ಬ್ರಹ್ಮ ಅದನ. ಹೊರಗು ಒಳಗು ಸತ್ವಗುಣದಿಂದ ಯುಕ್ತವಾಗಿರುವಂತವ ವಿಷ್ಣು ಅದನ. ಒಳಗೆ ಸತ್ವಗುಣ, ಹೊರಗೆ ತಮೋ ಗುಣದಿಂದ ಯುಕ್ತವಾಗಿರತಕ್ಕಂಥವ ವಿಷ್ಣು ಭಗವಂತ ಅದನ. ಅದಕ್ಕೆ ಇವರನ್ನ ತಿಳಿದು ಕೂಡ ನಾವು ದೇವಿಯ ಪಾರಾಯಣವನ್ನ ಮಾಡ್ರಿ ಅಂತ ಹೇಳ್ತಾರ. ದಿಕ್ಕುಗಳು ಬಹಳ ಬಹಳ ಇಂಪಾರ್ಟೆಂಟ್ ರೀ. ದೇವಿ ಪುರಾಣ ಮಾಡ್ಬೇಕಾದ್ರೆ ದಿಕ್ಕುಗಳು ಬಹಳ ಬೆಲೆಯುಳ್ಳಂತಾವ್. ನಾವು ಪೂರ್ವ ದಿಕ್ಕಿಗೆ ಕುಳಿತು ಪೂರ್ವಕ್ಕೆ ಮುಖ ಮಾಡಿ ದೇವಿಯ ಸ್ಮರಣೆಯನ್ನ ಮಾಡಿದರೆ ದೇವರೊಲುಮೆ ಆಗ್ತದ. ದೇವರ ಒಲಿಮೆ ಒಂದಾಯ್ತು ಅಂತಂದ್ರೆ ಜಗತ್ತಿನೊಳಗೆ ಏನೆಲ್ಲ ಸುಖಗಳದಾವಲ್ಲ, ಅಲ್ಲಿ ಇಚ್ಛಾ ಏನ್ ಹಸ್ತೀವೋ ಅದು ಸಿಕ್ ಸಿಕ್ಕಿಬಿಡ್ತದೆ. ಇದು ದೇವರೊಲಿಮೆ ಪೂರ್ವಕ್ಕೆ ಮುಖ ಮಾಡಿ ನಾವು ಪಾರಾಯಣವನ್ನ ಮಾಡುವುದರಿಂದ. ದಕ್ಷಿಣಕ್ಕೆ ಮುಖ ಮಾಡಿ ದಕ್ಷಿಣಕ್ಕೆ ಮುಖ ಮಾಡಿ ಶ್ರೀದೇವಿಯ ಸ್ಮರಣೆಯನ್ನ ನಾವು ಪಾರಾಯಣವನ್ನ ಮಾಡಿದೀವಿ ಅಂತಂದ್ರೆ ಭೂತ ಉಚ್ಚಾಟನೆಗೆ ಯೋಗ್ಯವಾಗಿರುವಂತ ಭೂತ ಪ್ರೇತಗಳು ಅದಾವಿಲ್ರಿ. ಭೂತ ಪ್ರೇತಗಳು ದೆವ್ ದೆವ್ವ ಅದಾವಿಲ್ರಿ ನಿಮ್ಮ ಊರಾಗ? ಭೂತ ಪ್ರೇತಗಳು ನಿಮ್ಗೆ ಗೊತ್ತಾಗಂಗಿಲ್ಲ. ಬ್ರಾಹ್ಮಣರ ಹೆಣ್ಮಗಳ ಮೈಯಾಗ ಮುಸಲ್ಮಾನರ ದೆವ್ವ ಬರ್ಬೇಕಂದ್ರ ಗೊತ್ತಾಕ ನೋಡಿ, ಹೌದಲ್ರಿ? ಮತ್ ಬ್ರಾಹ್ಮಣರ ಹೆಣ್ಮಗಳ ಮೈಯಾಗ ಮುಸಲ್ಮಾನರ ದೆವ್ವ ಬರ್ಬೇಕ್ರಿ. ಎಷ್ಟು ಕೊಡ್ರಿ, ಏನು ಗೊತ್ತಾಗ್ಲಿಲ್ಲ.
ಅದು ನೋಡ್ರಿ, ಅವ್ರು ಎಂದೆಂದು ಆ ಬ್ರಾಹ್ಮಣರ ಬಾಯಾಗ ಎಂದೆಂದು ಆ ಶಬ್ದ ಬರಂಗಿಲ್ಲ. ಆ ಬ್ರಾಹ್ಮಣರ ಬಾಯಾಗ ಮುಸ್ಲಿಮ್ಸ್ ದೆವ್ ಬಂತು ಅಂದ್ರೆ ಮಾಂತ್ರಿಕ ಒಂದಿಷ್ಟು ಏನೋ ಹೊಡೆದ ಅದನ್ನ ಎಬ್ಸಿದಂದ್ರ ನಿನಗೆ ಏನು ಬೇಕು ಅಂತ ಕೇಳಿದಾಗ ಅದು ನುಡಿತೈತ್ರಿ. ಅದು ಎಂದೂ ಬಂದಿರಂಗಿಲ್ಲಕಿ ಬಾಯಾಗ. ಆ ಬ್ರಾಹ್ಮಣರ ಮುದುಕಿ ಅಂತದ, ದಸ್ ಅಂಡೆ ದೋ ಮುರ್ಗಿ ದೇವ್ ಮೈ ಜಾರಾ ಅಂತ. ಎಂದೂ ಬಂದಿಲ್ರಿ ಅದ್ರ ಬಾಯಾಗ. ಅಲ್ಲಿ ಎರಡು ಕೋಳಿ ಕೊಡು, ಹತ್ತು ತತ್ತಿ ಕೊಡು ಅಂದ್ರ ನಾ ಈ ಮುದುಕಿ ಬಿಟ್ಟು ಹೋಗ್ತೀನಿ ಅಂತದಂದ್ರ ದೆವ್ವ ಅದಾವ ಅನ್ನೋದು ಗೊತ್ತಾಯ್ತಿಲ್ಲ. ದೆವ್ವ ಅದಾವ. ಅದಕ್ಕ ಆ ಭೂತಗಳ ಉಚ್ಚಾಟನೆ ಮಾಡಲಿಕ್ಕೆ ನೀವು ದಕ್ಷಿಣ ದಿಕ್ಕಿಗೆ ಹನ್ನೊಂದು ದಿನಗಳ ಪರ್ಯಂತರ ಬ್ರಾಹ್ಮಿ ಮುಹೂರ್ತದಲ್ಲಿ ಕುಂತು ಭಗವತಿಯ ಸ್ಮರಣೆ ಈ ಪಾರಾಯಣವನ್ನ ಮಾಡಿದರೆ ಅದು ಸಿದ್ಧಿಯಾಗ್ತಾ ಇದೆ. ಪಶ್ಚಿಮಕ್ಕೆ ಸೂರ್ಯ ಮುಳುಗುವಂತಹ ದಿಕ್ಕಿಗೆ ನೀವು ಮುಖ ಮಾಡಿ ಕುಳಿತು ದೇವಿಯ ಪಾರಾಯಣವನ್ನ ಮಾಡಿದರೆ ಧನ ಲಾಭವಾಗುತ್ತದೆ. ನಮಗ್ ಬಡತನ ಬಂದದ್ರಿ, ನಮಗ್ ದುಡ್ಡು ನಿಂದ್ರ ಅಂದು ನಮಗ್ ಸಾಕಾಗಿ ಹೋಗ್ಯದ, ದುಡಿತೀವಿ ಮನೆಗೆ ಹತ್ತು ಲಕ್ಷ ಬರ್ತದ, ಎರಡು ದಿನದಾಗ ಹೊಕ್ಕೈತಿ ಅಂದ್ರಂದ್ರ ನಿಮಗ್ ಧನ ಲಾಭ ಆಗಬೇಕಾಗಿತ್ತು ಅಂದ್ರೆ ಪಶ್ಚಿಮಕ್ಕೆ ಮುಖ ಮಾಡಿ ಶ್ರೀದೇವಿಯ ಒಂದು ಪಾರಾಯಣವನ್ನ ಮಾಡ್ರಿ ಅಂತ ಹೇಳ್ತಾರೆ. ಉತ್ತರಕ್ಕೆ ನೀವು ಮುಖ ಮಾಡಿ ಕುಳಿತ್ರಿ ಅಂದ್ರೆ ಹೊಳೆ ದಿಕ್ಕಿಗೆ ನೀವು ಮುಖ ಮಾಡಿ ಶ್ರೀದೇವಿಯ ನಾಮಸ್ಮರಣೆಯನ್ನ ಮಾಡಿದ್ರಿ ಅಂತಂದ್ರೆ ದ್ವೇಷ ನಿವೃತ್ತಿ ಆಗ್ತದ. ಕೋರ್ಟ್ನೊಳಗ ನಿಮ್ಮ ಕೇಸುಗಳಿರ್ತಾವ, ಓಣಿ ಒಳಗ ಜಗಳ ಮಾಡ್ತಾ ಇರ್ತೀರಿ, ವೈರಿಗಳು ಹೆಚ್ಚಾಗಿರ್ತಾರ. ಸಿಕ್ಕಾಪಟ್ಟೆ ವೈರಿಗಳು ಹೆಚ್ಚಾದಾಗ ಕೋರ್ಟಿನಲ್ಲಿ ಕೇಸುಗಳು ಬಿದ್ದ ಸಮಯದೊಳಗ ನಾವು ಏನು ಮಾಡಬೇಕು ಅಂತ ಹೇಳಿದ್ರೆ ಉತ್ತರಕ್ಕೆ ಮುಖ ಮಾಡಿ ನೀವು ಶ್ರೀದೇವಿಯ ನಾಮಸ್ಮರಣೆಯನ್ನ ಪಾರಾಯಣವನ್ನ ಮಾಡಿದ್ರಿ ಅಂದ್ರೆ ದ್ವೇಷ ನಿವೃತ್ತಿ ಆಗ್ತಾ ಇದೆ. ಈಶಾನ್ಯ ದಿಕ್ಕಿಗೆ, ಪೂರ್ವದ ಎಡಗಡೆ ಈಶಾನ್ಯ ದಿಕ್ಕಿಗೆ ನೀವು ಯಾವ ದೇವಿಯ ಪಾರಾಯಣವನ್ನ ಮಾಡಿದರೆ ನಿಮಗೇನಾಗ್ತದೆ ಅಂದ್ರೆ ಮೋಕ್ಷ ಆಗ್ತದೆ. ಮೋಕ್ಷ ಅಂದ್ರೆ ಸುಮ್ಮನೆ ಅಲ್ರಿ. ಜಗತ್ತಿನೊಳಗೆ ಎರಡು ದೊಡ್ಡ ದುಃಖಗಳದಾವ. ಈ ಜಗತ್ತಿನಲ್ಲಿ ಎರಡು ದುಃಖಗಳದಾವ, ಅವುಗಳನ್ನ ನಿವಾರಣೆ ಮಾಡ್ಕೋಬೇಕು. ಅವು ನಿವಾರಣೆ ಆಗಬೇಕಾಗಿತ್ತಂದ್ರೆ ಈಶಾನ್ಯ ದಿಕ್ಕಿಗೆ ಮುಖ ಮಾಡಿ ಶ್ರೀದೇವಿಯ ಚರಿತಾಮೃತವನ್ನ ನೀವು ಪಾರಾಯಣ ಮಾಡಿದರೆ ಮೋಕ್ಷ ಆಗ್ತದ. ಎರಡು ದೊಡ್ಡ ದುಃಖಗಳು ಯಾವುವು ಅಂತ ಕೇಳಿದ್ರೆ, ಈ ಜಗತ್ತಿನಲ್ಲಿ ಒಂದು ದೊಡ್ಡ ದುಃಖ ಯಾವುದು ಅಂತ ಕೇಳಿದರೆ ಬಡತನ. ಇನ್ನೊಂದು ದೊಡ್ಡ ದುಃಖ ಯಾವುದು ಅಂತ ಕೇಳಿದ್ರೆ ಮರಣ ಅಂತ ಹೇಳ್ತಾರೆ. ಇವು ಎರಡು ಸಾಮಾನ್ಯವಾಗಿರುವಂತಹ ದುಃಖ ಅಲ್ರಿ ಇವು.
ಮರಣದ ದುಃಖ ಬಂತಂದ್ರೆ ಈಗೇನು ಗೊತ್ತಾಗಂಗಿಲ್ಲ, ಮುಖದ ಮೇಲೆಲ್ಲ ಗೆರಿ ಇರ್ಲ, ಸಾಪದಾವು, ಮೂರ್ ಹೊತ್ತು ಬಿಟ್ಟು ನಾಲ್ಕು ಹೊತ್ತು ಊಟ ಮಾಡ್ತೀವಿ, ಏನೂ ಗೊತ್ತಾಗಂಗಿಲ್ಲ. ಮರಣದ ಭಯ ಎಷ್ಟದ ಅಂತ ಕೇಳಿದರೆ, ಸಾವಿರ ಚೇಳುಗಳು ಒಂದೇ ಜಾಗದಲ್ಲಿ ಕುಕ್ಕಿದರೆ ಎಷ್ಟು ದುಃಖ ಆಗ್ತದಲ್ಲ, ಅಷ್ಟು ದುಃಖ ಮರಣದ ದುಃಖ ಆಗ್ತದಂತ ನೋಡು. ಅದಕ್ಕೆ ಸಾಯುವಾಗ ಮೊದಲು ದೇವ್ರು ಏನ್ ಮಾಡ್ತಾನಂದ್ರ ನಾಲಿಗೆ ಕಸ್ಕೊತಾನ, ಇನ್ನೊಬ್ರಿಗೆ ಹೇಳಬಾರ್ದು, ಇನ್ನೊಬ್ರಿಗೆ ಹೇಳಬಾರ್ದು, ನಾಲಿಗೆ ಕಸ್ಕೊಂತಾನ, ಕಣ್ಣುಗಳನ್ನ ಕಳಿತಾನ, ಕಿವಿಯನ್ನ ಕಳಿತಾನ. ಯಾಕಂದ್ರ ಆ ದುಃಖವನ್ನ ಮರಣದಲ್ಲಿ ಯಾರದಾರ ಅವರೇ ಅನುಭವಿಸಬೇಕು. ಈ ಹೆಣ್ಮಕ್ಳು ಹಿಂಗ ಬಟ್ಟಿ ತೋಶ್ ಹಿಂಗ ಹಿಂಡಿದ್ರಿ ಅಂದ್ರ ಹೆಂಗ ನೀರು ಹಿಂಡತಿರಲ್ರಿ, ಇಪ್ಪತ್ತೊಂದು ಸಾವಿರದ ಆರು ನೂರು ಬಾರಿ ಶ್ವಾಸೋಶ್ವಾಸ ಮಾಡುವಂತಹ ಎಪ್ಪತ್ತೆರಡು ಸಾವಿರ ನರನಾಡಿಗಳದಾವಂತಿ ದೇಹದೊಳಗ. ಎಪ್ಪತ್ತೆರಡು ಸಾವಿರ ನರನಾಡಿಗಳೊಳಗ ಒಂದೊಂದ ಒಂದೊಂದು ನಾಡಿಯಿಂದ ಜೀವ ಹೊರಗೆ ಬರ್ತಾನ. ಹೊರಗೆ ಬಂದು ಈ ಶರೀರ ಮುಖ್ಯ ಪ್ರಾಣ ಹೊರಗೆ ಹೋಗಬೇಕಾಗಿದ್ರೆ ಬಟ್ಟಿ ಹೆಣ್ಮಗಳು ಹೆಂಗ್ ಹಿಂಡ್ತಾಳ ಹಂಗ ಹಿಂಡ್ ಹೋಗ್ತದೆ. ಇದು ಮರಣದ ದೊಡ್ಡ ದುಃಖ. ಇನ್ನೊಂದು ಯಾವ್ದು ಅಂದ್ರೆ ಬಡತನ. ಬಡತನ ಸಾಮಾನ್ಯವಾಗಿರುವಂತದ್ದಲ್ಲ. ಬಡತನ ಬತ್ತು ಅಂತಂದ್ರೆ ನೀವು ಬಹಳ ಬಡತನ ಬಂದಾಗ ನೀವು ಎದುರಿಗೆ ಬಂದ್ರಂದ್ರ ಮನಿ ಅವ್ರ ಕದ ಹಾಕೊಂತಾರ. ಏನಾರ ಕೇಳಾಕ ಬಂದ್ರನ ಇವರು, ಸಾಲ ಕೇಳಾಕ ಬಂದ್ರನ ಇವರು, ಹಿಟ್ಟು ಕೇಳಾಕ ಬಂದ್ರನ ಇವರು ಅಂತೇಳಿ ಕದ ಹಾಕೊಂತಾರ. ಬಡತನ ಮಹಾ ಮರಣಕ್ಕೆ ಸಮಾದ. ಅದಕ್ಕೆ ಬಡತನ ಮತ್ತು ಮರಣದ ದುಃಖ ಹೋಗಬೇಕಾಗಿತ್ತು ಅಂದ್ರೆ ಯಾವ ಪೂರ್ವದ ಎಡಕ್ಕಿರತಕ್ಕಂತ ಈಶಾನ್ಯ ದಿಕ್ಕಿಗೆ ನೀವು ಪಾರಾಯಣ ಮಾಡಿದರೆ ಮೋಕ್ಷ ಆಗ್ತದೆ. ಆಮೇಲೆ ವಾಯುವ್ಯ ದಿಕ್ಕಿಗೆ, ಈಶಾನ್ಯದ ವಿರುದ್ಧ ಈಚೆ ಕಡೆ ವಾಯುವ್ಯ ದಿಕ್ಕಿಗೆ ನೀವು ಕುಂತು ದೇವಿ ಮುಖ ಮಾಡಿ ಪಾರಾಯಣ ಮಾಡಿದರೆ ಆಕರ್ಷಣ ಆಕರ್ಷಣ ಪ್ರಾಪ್ತಿ ಆಗ್ತದೆ ನೋಡ್ರಿ. ಅದು ಒಂದು ವಿದ್ಯೆ ಅದ. ಆಕರ್ಷಣ ಅಂದ್ರೆ ಸುಮ್ಮನೆ ಅಲ್ಲ. ಹಿಂದಕ್ಕೊಂದು ಘಟನೆ ಕೇಳಿರ್ಬೇಕು, ಒಂದ್ ಇದ್ರೊಳಗ ಬತ್ ಪೇಪರ್ನ್ಯಾಗ ಒಬ್ಬ ಇಲ್ಲೇ ಕೋಡಿ ಕೊಪ್ಪದ ಅಂತ ರಾಯಚೂರ್ ಕಡೆದವ ಬರ್ತಾನ. ಆ ಆಕರ್ಷಣ ವಿದ್ಯೆಯನ್ನ ಹೆಂಗ್ ಮಾಡ್ಕೊಂಡಿರ್ತಾರಂದ್ರೆ ಇದೇ ಅವರು ಈ ದಿಕ್ಕಿಗೆ ಮುಖ ಮಾಡಿ ಪಾರಾಯಣ ಮಾಡ್ತಾ ಇದ್ದಾರೆ. ಅಮಾವಾಸ್ಯೆ ದಿವಸ, ಶುಕ್ರವಾರ, ಮಂಗಳವಾರದಳು ಇದನ್ನು ಪಾರಾಯಣ ಮಾಡಿದರೆ ದಿನ ಓದು ಸಾಕಷ್ಟು ಫಲ ಅದ. ಅವ ಊರಾಗ ಬಂದಿದ್ದಂತ್ರಿ, ಸುಡಗಾಡಿಸಿದ್ರಂತ ಬರ್ತಿದ್ರಿ, ಈಗ ಯಾರು ಬರಂಗಿಲ್ಲ. ಅವ ಊರಾಗ ಬಂದಾನ, ದೊಡ್ಡ ಶ್ರೀಮಂತರ ಮನಿ ರೀ ಅದು. ಅದಕ್ಕೆ ಹೆಣ್ಮಕ್ಳ ನೆನಪಿನಾಗ ಇಟ್ಕೋಬೇಕು. ಕರಿ ಶೀರಿ ಉಡಬಾರದಂತ, ಆಮೇಲೆ ತಲಿ ಹೊರಗೆ ನಿಂತು ಬಾಚ್ಕೋಬಾರದಂತ. ಹೆಣ್ಮಕ್ಳು ತಲಿ ಹೊರಗೆ ನಿಂತು ಬಾಚ್ಕೋಬಾರದು. ಯಾಕಂದ್ರೆ ದೇವಿ ಪುರಾಣದೊಳಗೆ ಬರುದೇ ಇದೆ, ಮತ್ತೊಂದೇನು ಇಲ್ಲ. ಆಕರ್ಷಣ ಅಂದ್ರೆ ವಶೀಕರಣ ಅದು. ಆ ಮನುಷ್ಯ ಭಿಕ್ಷಾ ಬೇಡಾಕ ಬಂದಾನ, ಶ್ರೀಮಂತರ ಹೆಣ್ಮಗಳು ತಲಿ ಬಾಚ್ಕೊಳಕತ್ತಾಳ, ಎಣ್ಣೆ ಬಟ್ಲ ಇಟ್ಟ. ಆ ರೊಟ್ಟಿ ತರಕ್ ಒಳಗ್ ಹೋಗ್ಯಾಳ್ರಿ ಹೆಣ್ಮಗಳು. ರೊಟ್ಟಿ ತರಕ್ ಒಳಗ್ ಹೋದಗಳ ಈ ಏನ್ ನೀವು ವಶೀಕರಣ ಮನುಷ್ಯ ತನ್ನ ಜೋಳಿಗೆ ಒಳಗಿರ್ತಕ್ಕಂತ ಒಂದಿಷ್ಟು ಬೂದಿ ತಗೊಂಡ ಆ ಬಟ್ಟಲ್ದಾಗ ಹೋದ್ಬಿಟ್ಟಾನ, ಕೊಬ್ಬರಿ ಎಣ್ಣೆ ಬಟ್ಟಲ್ದಾಗ. ಆ ಹೆಣ್ಮಗಳು ರೊಟ್ಟಿ ತಗೊಂಡು ಬಂದಾಳ, ರೊಟ್ಟಿ ನೀಡ್ಯಾಳ. ಅವ ಹೋಗ್ಯಾನ, ಹೆಣ್ಮಗಳ ಎಣ್ಣೆ ಹಚ್ಕೊಳಕ್ ಹೋಗ್ಯಾಳ. ನೋಡ್ಯಾಳ್ರಿ, ಪುಣ್ಯ ಚಲೋ ಐತಕಿ. ಪುಣ್ಯ ನೋಡ್ರಿ, ದೇವಿ ಸ್ಮರಣ. ಶಾಸ್ತ್ರ ಪುರಾಣಗಳ ಸ್ಮರಣ ಮಾಡೋದರಿಂದ ಏನಾಗ್ತದಂದ್ರ ದೇವಿ ರಕ್ಷಣಾ ಮಾಡ್ತಾಳ, ಕಾಪಾಡ್ತಾಳ. ಅದನ್ನು ನೋಡಿ ಅದು ಬೂದಿ ಬಿದ್ದದ, ಏನೋ ಕಸ ಬಿದ್ದದ ಅಂತೇಳಿ ಮನಿ ಮುಂದೊಂದು ಬಂಡಿ ಅದ, ಬಂಡಿಗೆ ಗೊಜ್ಜೆ ಆಕಿ ಒಳಗ್ ಹೋಗಿಬಿಟ್ಟಾಳ. ಒಳಗ್ ಹೋಗಿ ಬಿಟ್ಟಾಳ. ಊರ್ ಹೊರಗ ಒಂದ್ ಹನುಮಪ್ಪನ ಗುಡಿ ಹಾಕ್ ಕುಂತಾನ್ರಿ ಅವ. ಆ ಹೆಣ್ಮಗಳು ರಾತ್ರಿ ಬರ್ತಾಳ, ಆಕಿನ್ ತಗೊಂಡ್ ನಮ್ಮೂರಿಗೆ ಹೋಗ್ಬೇಕು, ನಮ್ಮೂರ್ಗ್ ಹೋಗ್ಬೇಕು ಅಂತ ಕುಂತಾನ್ರಿ ಅವ. ಆಕಿ ಚೆಲ್ಲಿ ಹೋಗ್ಯಾಳ. ಇವ್ ನೋಡ್ಕೋತ ಹತ್ತಾಗೈತ್, ಹನ್ನೊಂದ್ ಆಗೈತ್, ನೋಡ್ಕೋತ ಕೂತಾನ. ಉಡಾಳ್ ಹುಡುಗರು ಫೋನ್ ನೋಡ್ಕೋತ ಕೂತಾವ. ಹನ್ನೆರಡು ಗಂಟೆ ಆಗ್ಯದ್ರಿ ಕರೆಕ್ಟ್. ಹನ್ನೆರಡು ಗಂಟೆ ಆಗನ ಬಂಡಿಗೆ ಎತ್ತಿಲ್ಲ, ಏನು ಇಲ್ಲ. ಬಂಡಿ ಹಿಂಗ್ ನಗ ಮ್ಯಾಕ್ ಎದ್ದು ದಡೆ ಡೆ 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 ಉಣ್ಯಾ ಹೊಂಟಂತ್ರ. ಹುಡುಗರು ಗಾಬಾಗ್ಯಾರ, ಇದೇನಪ್ಪ ಎತ್ತು ಇಲ್ಲ, ಮನುಷ್ಯರನು ಇಲ್ಲ, ಇದೇನಂತೇಳಿ ಉಡಾಳ್ ಹುಡುಗರು ಬೆಣ್ಣ ಹತ್ಯಾರ್ರಿ. ಬೆಣ್ಣ ಹತ್ತಿದ ಕಡೆ ಊರ್ ಹೊರ ಹೋಗಿ ಹನುಮಪ್ಪನ ಗುಡಿ ಮುಂದೆ ನಿಂತೈತ್ರಿ ಅದು. ನಿಂತ ತಕ್ಷಣ ಅವ್ರ ಹುಡುಗರಿಗೆ ಸಂಶಯ ಬಂದದ. ಅವನ ಹಗ್ಗ ಕಟ್ಟಿ ಜಕ್ಕೊಂಡಾರ, ಏನ್ ಮಾಡಿ ಹೇಳು, ನೀ ಕರೆಕ್ಟ್ ಹೇಳಿದ್ರೆ ಬಿಡ್ತೀವಿ, ಇಲ್ಲ ಅಂದ್ರೆ ಹೊಡಿತೀವಿ ಬಡಿತೀವಿ ಅಂತ ಅವನು ಹೊಡಿಯಾಕ ಹೋದ.